ಸಭೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಲ್ಲಿ ಅಧಿಕಾರಕ್ಕೆ ಬರಬೇಕು. ಕೋಲಾರ ಜಿಲ್ಲೆಯಿಂದ ನಮ್ಮ ಕೆ ವಿ ಗೌತಮ್ ಅವ್ರನ್ನ ನಮ್ಮ ಪ್ರತಿನಿಧಿಯಾಗಿ ಡೆಲ್ಲಿ ಕಳಿಸ್ಬೇಕು. ಜೋರಾಗಿ ಚಪ್ಪಾಳೆ ತಟ್ಟು ಮುಖಾಂತರ ಡೆಲ್ಲಿ ಕಳಿಸ್ಬೇಕು ಅವ್ರನ್ನ. ಜೋರಾಗಿ ಚಪ್ಪಾಳೆ ತಟ್ಟು ಮುಖಾಂತರ ಡೆಲ್ಲಿ ಕಳಿಸ್ಬೇಕು. ಹಾ, ಅದು ಇವತ್ತು ಇದೇ ಗ್ರಾಮಗಳಲ್ಲಿ, ಪಂಚಾಯತ್ಗಳಲ್ಲಿ, ಈ ಏರಿಯಾದಲ್ಲಿ ನಾವು ಬಂದು ಲಾಸ್ಟ್ ಚುನಾವಣೆಯಲ್ಲಿ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಬಹಳಷ್ಟು ಪ್ರತಿರೋಧ ಬಂದಿದ್ದು ಅಂದ್ರೆ ಈ ಒಂದು ದುಗ್ಗಸಂದ್ರ ಹೋಬಳಿಯಲ್ಲಿ ಡೂಪ್ಲಿಕೇಟ್ ಕಾರ್ಡ್ ಕೊಡ್ತಾ ಇದ್ದಾರೆ, ವಾರಂಟಿ ಕಾರ್ಡ್ ಅದು ಸುಳ್ಳು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಓಟ್ಗೋಸ್ಕರ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳಷ್ಟು ಅಪಪ್ರಚಾರ ನಡೆದಿದ್ದು ಈ ಜಾಗದಲ್ಲೇ. ಇವತ್ತು ನೀವೇ ಅದಕ್ಕೆ ಉತ್ತರ ಹೇಳ್ಬೇಕು, ಅದು ಗ್ಯಾರಂಟಿ ಕಾರ್ಡ ವಾರಂಟಿ ಕಾರ್ಡ ಅಂತ. ಏನು ಅವರು ಅವತ್ತು ನಮ್ಮ ಟೀಕಾಕಾರರು ಹೇಳಿದ್ರು, ಅವ್ರ ಗುರುಗಳು ಕೂಡ, ಅವ್ರ ಗುರುಗಳು ಅಂದ್ರೆ ಕುಮಾರಸ್ವಾಮಿ ಅವರು,
ಮಲ್ಕೊಂಡ.
ಅವರು ಕೂಡ ಕಾಂಗ್ರೆಸ್ ಪಕ್ಷದ ಜೊತೆ ಸ್ವಲ್ಪ ದಿವಸ ಇದ್ರು, ಬಿಜೆಪಿ ಜೊತೆ ಸ್ವಲ್ಪ ದಿವಸ ಇದ್ರು, ಮೊನ್ನೆ ಎಲ್ಲ ಕಾಂಗ್ ಬಿಜೆಪಿಯನ್ನು ಬೈದ್ರು, ಈಗ ಅವ್ರ ಜೊತೆ ಸೇರಿದ್ದಾರೆ. ದಾರಿಗಳನ್ನ ತಪ್ಪಿ ತಪ್ಪಿ ಹೋಗಿರ್ತಕ್ಕಂಥವ್ರು ಕುಮಾರಸ್ವಾಮಿ ಅವರು. ಆದ್ರೆ ಸ್ವಾಭಿಮಾನಿಗಳಾದಂತ ನಮ್ಮ ಹೆಣ್ಣು ಮಕ್ಕಳನ್ನ ಕೆಣಕೋದ್ರ ಮುಖಾಂತರ ಇವತ್ತು ಮಂಡ್ಯದಲ್ಲಿ, ಹಾಸನಲ್ಲಿ ಅವ್ರ ಎರಡು ಸ್ಥಾನಗಳು ಕೂಡ ಕಳ್ಕೊಳ್ಳುವಂತ ಒಂದು ಭೀತಿ ಅವ್ರಿಗೆ ಬಂದಿದೆ. ಯಾಕಂದ್ರೆ ಹೆಣ್ಣು ಮಕ್ಕಳಲ್ಲಿ ಅವ್ರ ಶಕ್ತಿ ಏನು ಅಂತ ತೋರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲೂ ಕೂಡ ನಮ್ಮ ಹೆಣ್ಣು ಮಕ್ಕಳು ಸ್ವಾಭಿಮಾನಿಗಳು ಏನು ನಮ್ಮ ಈ ಐದು ಗ್ಯಾರಂಟಿಗಳಿದೆಯೋ ಆ ಗ್ಯಾರಂಟಿಗಳನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಮತ್ತೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡಿರ್ತಕ್ಕಂಥ ಗ್ಯಾರಂಟಿಗಳು ಬೇಕು ಅನ್ನೋದಾದ್ರೆ ದಯಮಾಡಿ ನಿಮ್ಮ ಪವಿತ್ರವಾದ, ನಿಮ್ಮ ಅಮೂಲ್ಯವಾದಂತ ಮತವನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಕೆ ವಿ ಗೌತಮ್ ಅವರ ಸೀರಿಯಲ್ ನಂಬರ್ ಒನ್, ಅವ್ರ ಕ್ಯಾರೆಕ್ಟರ್ ನಂಬರ್ ಒನ್, ಅವ್ರು ಹುಟ್ಟಿರೋದು ನಂಬರ್ ಒನ್ ಒಂದನೇ ತಾರೀಕೆ, ಅವ್ರಿಗೆ ಮತ ನೀಡುವ ಮುಖಾಂತರ ಜಯಗಳಿಸ್ಬೇಕಂತೂ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಆರು ಗ್ರಾಮ ಪಂಚಾಯತ್ಗಳಿಂದ ಬಂದಿರತಕ್ಕಂತ ಜನತೆಗೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನನ್ನ ನಮನಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. Thank you.